Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಅವರೆಕಾಯಿ ಸೀಸನ್ನಲ್ಲಿ ಅವರೆಕಾಯಿಯಿಂದ ಮಾಡುವಂಥ ಒಂದು ಪೌಷ್ಟಿಕ ಭರಿತವಾದಂಥ ಅವರೆಕಾಯಿ ರೆಸಿಪಿಯನ್ನು ತಂದಿದ್ದೀನಿ. Avare Kai bajji ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗುವಂಥ ಪದಾರ್ಥಗಳು ಇಲ್ಲಿದೆ ನೋಡಿ. ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಅವರೆಕಾಳು, ಹಾಗೆ ತೊಗರಿಕಾಳು, ಹಸಿಮೆಣಸಿನ್ಕಾಯಿ, ಬಟಾಣಿ, ಆಮೇಲೆ ಹಸಿ ಶುಂಠಿ, ಬೆಳ್ಳುಳ್ಳಿ, ಒಗ್ಗರಣೆಗೆ ಎಣ್ಣೆ, ಕಡಲೆ ಹಿಟ್ಟು, ಕರಿಬೇವು, ಉಪ್ಪು, ಹಾಗೆ ಹುಣಸೆಹಣ್ಣು, ಸಾಸಿವೆ, ಜೀರಿಗೆ, ಅರಿಶಿಣ, ಇಷ್ಟೆಲ್ಲನೂ ಕೂಡ ನಮಗೆ ಈ ಒಂದು ಅವರೆಕಾಯಿ ಬಜ್ಜಿ ಮಾಡೋದಕ್ಕೆ ಬೇಕಾಗುವಂಥ ಪದಾರ್ಥಗಳು ಫ್ರೆಂಡ್ಸ್. ಯಾರನ್ನೂ ಕೂಡ ವಿಡಿಯೋನ ಎಲ್ಲಿನೂ ಸ್ಕಿಪ್ ಮಾಡ್ದಿರಾ ಸಂಪೂರ್ಣವಾಗಿ ವಿಡಿಯೋನ ನೋಡಿ ಫ್ರೆಂಡ್ಸ್. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ, ಈಗ ನೋಡಿ ಅವರೆಕಾಯಿ ಹಾಗೂ ತೊಗರಿಕಾಯಿನ ಎಲ್ಲ ಚೆನ್ನಾಗಿ ಬಿಡಿಸ್ಕೊಂಡು ಅದನ್ನು ಒಂದು ಕುಕ್ಕರ್ಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಬಿಟ್ಟು ಅದನ್ನು ಕುದಿಯೋಕ್ಕೆ ಒಂದು ವಿಸಿಲ್ ಬರೋವರೆಗೂ ಈ ಒಂದು ಕಾಳು ಕುದಿಸ್ಕೊಂಡ್ರೆ ಸಾಕು. ಇನ್ನೊಂದು ಸೈಡ್ಗೆ ನಾವು ಬಿಡಿಸಿಟ್ಕೊಂಡಿರೋಂಥ ಬೆಳ್ಳುಳ್ಳಿ ಹಾಗೂ ಶುಂಠಿನ ಪೇಸ್ಟ್ ಮಾಡ್ಕೋಬೇಕು. ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಆಗಿದ ನಂತರ ಹಸಿ ಮೆಣಸಿನ್ಕಾಯಿ ಹಾಗೂ ಉಪ್ಪನ್ನು ಸೇರಿಸಿ ಅದನ್ನು ಕೂಡ ನಾವು ಪೇಸ್ಟ್ ಮಾಡ್ಕೋಬೇಕು. ಈಗ ನಾನು ಒಲೆ ಮೇಲೆ ದಪ್ಪ ತಳ ಇರುವಂಥ ಒಂದು ಪಾತ್ರೆಯನ್ನು ಇಟ್ಕೊಂಡು ಅದಕ್ಕೆ ಎಣ್ಣೆಯನ್ನು ಹಾಕ್ಕೊಂಡು ಸಾಸಿವೆ ಹಾಗೂ ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಜೀರಿಗೆ ಚಟಪಟ ಅಂದ ನಂತರ ಅದಕ್ಕೆ ನಾವು ಬೆಳ್ಳುಳ್ಳಿ ಶುಂಠಿ ಪೇಸ್ಟನ್ನು ಹಾಕ್ಕೊಂಡು ಅದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಕರಿಬೇವನ್ನು ಕೂಡ ಅದಕ್ಕೆ ಸೇರಿಸ್ಕೋಬೇಕು. ಇದನ್ನು ಕೂಡ ಚೆನ್ನಾಗಿ ಕೆಂಪಾಗೋವರೆಗೂ ಕೂಡ ಕೈ ಆಡಿಸ್ಬಿಟ್ಟು ನಂತರ ಅದಕ್ಕೆ ನಾವು ಹಸಿಮೆಣಸಿನ್ಕಾಯಿ ಪೇಸ್ಟನ್ನು ಹಾಕ್ಕೋಬೇಕು. 2 ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಕೈ ಆಡಿಸ್ಕೋಬೇಕು. ಇಲ್ಲಿ ಹಸಿಮೆಣಸಿನ್ಕಾಯಿ ಬಂದು ಖಾರ ಯಾವ ಥರ ಇರುತ್ತೆ ಅದನ್ನು ನೋಡಿಕೊಂಡು ನೀವು ಹಾಕ್ಕೋಬೋದು ಫ್ರೆಂಡ್ಸ್. ಇಲ್ಲಿ ನೋಡಿ 1 ಸ್ಪೂನಷ್ಟು ಅರಿಶಿನವನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹಾಗೆ ಅದಕ್ಕೆ 1 ಸ್ಪೂನಷ್ಟು ನಾನು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪನ್ನು ನೀವು ಟೇಸ್ಟ್ ನೋಡಿಕೊಂಡು ಸೇರಿಸ್ಕೋಬಹುದು. ಇದೆಲ್ಲನೂ ಕೂಡ ಎಣ್ಣೆಯಲ್ಲಿ ಫ್ರೈ ಆಗಿದ ನಂತರ ನಾವು ಏನು ಹುಣಸೆ ಹಣ್ಣು ತೊಗೊಂಡಿದ್ದೀವಲ್ಲ, ಒಂದು ಲಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೀರನ್ನು ನಾವು ಇದಕ್ಕೆ ಸೇರಿಸ್ಕೊಂಡು ಅದು ಚೆನ್ನಾಗಿ ಎಣ್ಣೆಯಲ್ಲಿ ಕುದಿಬೇಕು. ಅದು ಕುದಿಯೋವರೆಗೂ ಕೂಡ ಹಾಗೆಯೇ ಬಿಟ್ಬಿಡಬೇಕು. ಒಂದು ಕುದಿ ಬರೋವರೆಗೂ ಕೂಡ ನಾವು ಇದನ್ನು ಕುದಿಸ್ಕೋಬೇಕು. ಒಂದು ಲೋಟ ಮಾತ್ರ ಇಲ್ಲಿ ನಾನು ಇದಕ್ಕೆ ನೀರನ್ನು ಸೇರಿಸಿದ್ದೀನಿ.
ಇದೆಲ್ಲ ನೀರು ಕುದಿ ಬಂದಾಗಿದ ನಂತರ ನಾವು ಮೆಂತ್ಯ ಸೊಪ್ಪು ಹಾಗೂ ಪಾಲಕ್ ಸೊಪ್ಪನ್ನು ತೊಳೆದು ಚೆನ್ನಾಗಿ ಅದನ್ನು ಕಟ್ ಮಾಡಿಕೊಂಡು ಅದರಲ್ಲಿ ಅರ್ಧ ಭಾಗದಷ್ಟು ಈ ಒಂದು ಕುದೀತಾ ಇರುವಂಥ ನೀರಿಗೆ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಅದನ್ನು ಮುಚ್ಚಿ ಇಟ್ಬಿಡಬೇಕು. ಒಂದು 5 ನಿಮಿಷದವರೆಗೂ ಅದು ಕುದ್ರೆ ಸಾಕು. ಅದು ಕುದ್ದಿದ್ದಾಗಿದ ನಂತರ ಪುನಃ ಅರ್ಧ ಉಳಿದಿರೋಂಥ ಸೊಪ್ಪನ್ನು ಕೂಡ ಮತ್ತೆ ಪುನಃ ಅದಕ್ಕೆ ಹಾಕಿಬಿಟ್ಟು ಮತ್ತೆ ಅದು ಕೈ ಆಡಿಸ್ಬಿಟ್ಟು ಅದ್ರ ಮೇಲೆ ಒಂದು ಮುಚ್ಚಳವನ್ನು ಮುಚ್ಚಿ ಇಟ್ಬಿಡಬೇಕು ಫ್ರೆಂಡ್ಸ್. ಪೂರ್ತಿ ಸೊಪ್ಪು ಒಂದೇ ಸಲಕ್ಕೆ ಹಾಕಕ್ಕೆ ಹೋಗಬಾರ್ದು. ಅರ್ಧ ಕುದ್ದಿದ್ದಾಗಿದ ನಂತರ ಪುನಃ ಅರ್ಧನ ಹಾಕ್ಕೋಬೇಕು. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೋಬೇಕು. ಈಗ ಅದಕ್ಕೆ ನಾನು ಇಲ್ಲಿ 1.5 ಲೋಟದಷ್ಟು ಕಡಲೆ ಹಿಟ್ಟನ್ನು ತಗೊಳ್ತಾ ಇದ್ದೀನಿ ನೋಡಿ. ಕಡಲೆ ಹಿಟ್ಟು 1.5 ಲೋಟ ತಗೊಂಡು ಅದಕ್ಕೆ ನೀರು ಹಾಕಿಬಿಟ್ಟು ಚೆನ್ನಾಗಿ ನಾವು ಕೈಯಿಂದ ಅದನ್ನು ಮಿಕ್ಸ್ ಮಾಡಬೇಕು.
ಈಗ ಇದು ನೀರು ಹಾಕಿ ಕಲಸ್ಬೇಕಾ?
ಒಂದು ಚೂರನ್ನು ಕೂಡ ಅದರಲ್ಲಿ ಗಂಟು ಇರಬಾರ್ದು. ಆ ಥರ ಗಂಟು ಇಲ್ದಿರ ನಾವು ನೀಟಾಗಿ ಅದನ್ನು ಕಲಿಸ್ಕೋಬೇಕು. ನೋಡಿ, ಈ ಹದಕ್ಕಿದ್ರೆ ಸಾಕಾಗುತ್ತೆ. ಈಗ ಕುದಿ ಬಂದಿರೋಂತಹ ಈ ಒಂದು ಒಗ್ಗರಣೆಗೆ ಇವಾಗ ನಾವು ಈ ಒಂದು ಕಲಿಸ್ಕೊಂಡು ಇಟ್ಕೊಂಡಿರೋಂಥ ಕಡಲೆ ಹಿಟ್ಟನ್ನು ಸೇರಿಸ್ಕೊಂಡು ಈ ಥರ ಕೈ ಆಡಿಸ್ತಾ ಇರಬೇಕು. ನೋಡಿ, ಈ ಹದಕ್ಕೆ ಬರುತ್ತೆ ಕೈ ಆಡಿಸಿದ್ಮೇಲೆ. ಈಗ ಅದಕ್ಕೆ ನಾವು ಮೇಲಿಂದ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿಬಿಟ್ಟು ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ನಾವು ಇಲ್ಲಿ ಎಣ್ಣೆಯನ್ನು ಕೂಡ ಹಾಕಿ ಅದರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ಇಟ್ಬಿಡಬೇಕು. ಈಗ ಅವರೆಕಾಳು, ತೊಗರಿಕಾಳು, ಬಟಾಣಿ ಎಲ್ಲ ಕೂಡ ಕುದ್ದಿದೆ ನೋಡಿ. ಇಷ್ಟು ಮಾತ್ರ ಕುದ್ರೆ ಸಾಕಾಗುತ್ತೆ. ಈಗ ಪ್ಲೇಟನ್ನು ತೆಗೆದು ಅದಕ್ಕೆ ನಾವು ಈಗ ಅವರೆಕಾಳನ್ನು ಕೂಡ ಸೇರಿಸ್ಕೊಳ್ಳೋಣ. ಈಗ ಅವರೆಕಾಳನ್ನು ಕೂಡ ಸೇರಿಸ್ಬಿಟ್ಟು ಎಲ್ಲ ನೀಟಾಗಿ ಚೆನ್ನಾಗಿ ಕೈ ಆಡಿಸ್ಬಿಟ್ಟು ಮೇಲೆ ಕೆಳಗೆ, ಆಮೇಲೆ ನಾವು ಪುನಃ ಒಂದು ಪ್ಲೇಟನ್ನು ಮುಚ್ಚಿ ಇಟ್ಬಿಡಬೇಕು ಫ್ರೆಂಡ್ಸ್. ಈ ಒಂದು ಪಲ್ಯ ಮಾಡೋದಕ್ಕೆ ನಮಗೆ ದಪ್ಪ ಇರೋವಂಥ ತಳ ಇರೋವಂಥ ಪಾತ್ರೆಯೇ ಬೇಕಾಗುತ್ತೆ. ಯಾಕಂದರೆ ಇದು ಕೆಳಗಡೆ ತಳ ಹಿಡಿಬಾರ್ದು, ಆ ಕಾರಣಕ್ಕೋಸ್ಕರ ದಪ್ಪ ಇರೋವಂತಹ ತಳದ ಪಾತ್ರೆಯನ್ನು ತಗೊಂಡು ಅದರಲ್ಲಿ ಮಾಡ್ಕೋಬೇಕು ಫ್ರೆಂಡ್ಸ್. ಈಗ ಇದ್ರ ಜೊತೆಯಲ್ಲಿ ರೊಟ್ಟಿಯನ್ನು ಮಾಡ್ತಾಯಿದ್ದೀನಿ ನಾನು. ನಿಮಗೆ ಈಗಾಗಲೇ ನಾನು ಸುಮಾರು ವಿಡಿಯೋಸ್ಗಳನ್ನ ಹಾಕಿದ್ದೀನಿ ರೊಟ್ಟಿ ಮಾಡೋದು ಹೇಗೆ ಅಂತ. ಕುದೀತಾ ಇರೋವಂಥ ನೀರನ್ನು ಹಿಟ್ಟಿಗೆ ಸೇರಿಸ್ಕೊಂಡು ಚೆನ್ನಾಗಿ ನಾದ್ಕೊಂಡು ಅದನ್ನು ನಾವು ಈ ಥರ ಉಂಡೆಗಳನ್ನು ಮಾಡಿಕೊಂಡು ಕೈಯಿಂದ ತಟ್ತಾ ಹೋದರೆ ಸಾಕು, ಚೆನ್ನಾಗಿ ರೊಟ್ಟಿ ಅಗ್ಲಕ್ಕಾಗುತ್ತೆ. ನಿಮ್ಮ ಕೈಯಿಂದ ಬಡಿಯೋಕ್ಕೆ ಬರೋದಿಲ್ಲ ಅನ್ನೋದಾದರೆ ನೀವು ಲಟ್ಟಣಿಗೆಯಿಂದನೂ ಕೂಡ ಈ ಒಂದು ರೊಟ್ಟಿಯನ್ನು ಈ ಥರ ನೀವು ಮಾಡ್ಕೋಬೋದು. ರೊಟ್ಟಿ ಅಗಲವಾಗಿದ್ದ ನಂತರ ಅದನ್ನು ತೆಗೆದು ಹೆಂಚು ಮೇಲೆ ಹಾಕಿಬಿಟ್ಟು ಒಂದು 2 ಸೆಕೆಂಡಷ್ಟು ಬಿಟ್ಟು ಪುನಃ ಅದರ ಮೇಲೆ ನಾವು ನೀರನ್ನು ಹಚ್ಕೋಬೇಕಾಗುತ್ತೆ. ರೊಟ್ಟಿಗೆ ಯಾವತ್ತೂ ಅಷ್ಟೇ ನಾವು ನೀರನ್ನು ಹಚ್ಚಬೇಕು, ಎಣ್ಣೆಯನ್ನು ಹಚ್ಚಕ್ಕೆ ಹೋಗಬಾರ್ದು.
ಕೈಯಿಂದ ಬೇಕಾದರೂ ಹಚ್ಕೋಬೋದು, ಇಲ್ಲ ಒಂದು ಸಣ್ಣ ವೈಟ್ ಬಟ್ಟೆ ತೊಗೊಂಡು ಬಟ್ಟೆ ಮುಖಾಂತರ ಬೇಕಾದರೂ ನೀವು ನೀರನ್ನು ಹಚ್ಕೋಬೋದು ಫ್ರೆಂಡ್ಸ್. ಈ ಥರ ನೀರು ಹಚ್ಚಿದಾಗಿದ್ದ ನಂತರ ಒಂದೆರಡು ಸೆಕೆಂಡಷ್ಟು ಬಿಟ್ಟು ಪುನಃ ನಾವು ರೊಟ್ಟಿಯನ್ನು ತಿರುವಾಕೋಬೇಕು. ಈಗ ನೋಡಿ, ಒಂದೆರಡು ಸೆಕೆಂಡ್ ಆಗಿದ್ದ ನಂತರ ನಾವು ರೊಟ್ಟಿಯನ್ನು ತೆಗೆದ್ಬಿಟ್ಟು ತಿರುವಾಕೋಬೇಕು. ಈ ಥರದ ಎಲ್ಲ ಪಲ್ಯಗಳಿಗೂ ಕೂಡ ರೊಟ್ಟಿ ಒಳ್ಳೆ ಕಾಂಬಿನೇಷನ್ ಇರುತ್ತೆ. ಆ ಕಾರಣದಿಂದ ನಾವು ಇಲ್ಲಿ ರೊಟ್ಟಿಯನ್ನು ಮಾಡ್ತಾಯಿದ್ದೀವಿ, ಜೋಳದ ರೊಟ್ಟಿ. ಇದ್ರ ಜೊತೆ ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿ ಕೂಡ ಇರುತ್ತೆ ಫ್ರೆಂಡ್ಸ್. ಹಾಗೆಯೇ ಜೋಳದ ರೊಟ್ಟಿನೂ ಶುಗರ್ ಇರೋರು ಅಂಥವ್ರಿಗೆ ತುಂಬಾ ಒಳ್ಳೆಯದು, ಶುಗರ್ ತುಂಬ ಕಂಟ್ರೋಲಲ್ಲಿ ಬರುತ್ತೆ. ನೋಡಿ, ರೊಟ್ಟಿ ಎಲ್ಲನೂ ಕೂಡ ರೆಡಿ ಆಯಿತು. ಈ ಒಂದು ಅವರೆಕಾಯಿಯ ಬಜ್ಜಿ ಪಲ್ಯ ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ರುಚಿಕರವಾಗಿಯೂ ಕೂಡ ಇರುತ್ತೆ ಫ್ರೆಂಡ್ಸ್. ಪೌಷ್ಟಿಕ ಭರಿತವಾದಂಥ ಪಲ್ಯ ಇದು. ಯಾಕೆಂದರೆ ಇದರಲ್ಲಿ ಎಲ್ಲ ಥರದ ಒಂದು ಕಾಳುಗಳು ಹಾಗೂ ಸೊಪ್ಪುಗಳು ಸೇರಿರೋದ್ರಿಂದ ಇದರಲ್ಲಿ ತುಂಬಾ ಪೌಷ್ಟಿಕಾಂಶ ಇರೋದ್ರಿಂದ ಈ ಥರದ ಒಂದು ಪಲ್ಯನ ಕೂಡ ನೀವು ಕೂಡ ಟ್ರೈ ಮಾಡಿ ನೋಡಿ ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ದೀನಿ. ಇದು ನಮ್ಮ ಒಂದು ಉತ್ತರ ಕರ್ನಾಟಕದ ಕಡೆ ವಿಶೇಷವಾಗಿ ಎಳ್ಳ ಅಮಾವಾಸ್ಯೆ ಹಬ್ಬದಲ್ಲಿ ಹಾಗೂ ಸಂಕ್ರಾಂತಿ ಭೋಗಿ ಹಬ್ಬದಲ್ಲಿ ಈ ಒಂದು ಪಲ್ಯ ಹಾಗೂ ರೊಟ್ಟಿ, ಸಜ್ಜೆ ರೊಟ್ಟಿ ಎಲ್ಲ ಕೂಡ ವಿಶೇಷವಾಗಿ ಈ ಒಂದು ಅಡುಗೆನ ಮಾಡ್ತಾರೆ ಫ್ರೆಂಡ್ಸ್. ಹಾಗಾಗಿ ಈ ಒಂದು ಅವರೆಕಾಯಿ ಸೀಸನ್ನಲ್ಲಿ ನೀವು ಈ ಥರದ ಕೂಡ ಒಂದು ಪಲ್ಯವನ್ನು ಟ್ರೈ ಮಾಡಿ ನೋಡಿ ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ದೀನಿ. ಈ ಒಂದು ಅವರೆಕಾಯಿ ಬಜ್ಜಿ ಪಲ್ಯ ನಿಮಗೆ ಇಷ್ಟ ಆಗಿದ್ದರೆ, ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್ಸ್.